ಬ್ರಿಟಿಷ್ ಸಂಸತ್ತಿನಲ್ಲಿ ಧೂಮಪಾನ ಮತ್ತು ವೇಪ್ಸ್ ಮಸೂದೆಯನ್ನ ಕಾನೂನನ್ನಾಗಿ ಮಾಡುವ ಮುಂದಿನ ಹಂತದವರೆಗೆ ಮುನ್ನಡೆಸುವ ಮೂಲಕ ವಿಶ್ವದ ಕೆಲವು ಕಟ್ಟುನಿಟ್ಟಾದ ಧೂಮಪಾನ ವಿರೋಧಿ ನಿಯಮಗಳನ್ನು ಪಾಲಿಸುವ ರಾಷ್ಟ್ರವಾಗಿ ಬ್ರಿಟನ್ ಹೊರಹೊಮ್ಮಲಿದೆ. ಇದಕ್ಕಾಗಿ ಬ್ರಿಟಿಷ್ ಸಂಸದರು ದೊಡ್ಡ ಪ್ರಮಾಣದಲ್ಲಿ ಮತ ಚಲಾಯಿಸಿ ಅನುಮೋದನೆ ನೀಡಿದ್ದಾರೆ. ಈ ಮಸೂದೆಯು ವೇಪಿಂಗ್ ಅನ್ನು ಕಡಿಮೆ ಆಕರ್ಷಕವಾಗಿಸುವ ಕ್ರಮಗಳನ್ನು ಅನುಷ್ಠಾನಗೊಳಿಸುತ್ತದೆ ಮತ್ತು ಈ ವರ್ಷದಿಂದ 15 ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನ ಯಾರೂ ಸಿಗರೆಟ್ ಖರೀದಿಸುವುದನ್ನು ಶಾಶ್ವತವಾಗಿ ನಿಷೇಧಿಸಲಾಗುವುದು ಎಂದು ಖಚಿತಪಡಿಸಲಾಗಿದೆ. ಹೌಸ್ ಆಫ್ ಕಾಮನ್ಸ್ನಲ್ಲಿ ವ್ಯಾಪಕ ಚರ್ಚೆಯ ನಂತರ 415 ಸಂಸದರು ಮಸೂದೆಯ ಪರವಾಗಿ ಮತ ಚಲಾಯಿಸಿದರೆ 47 ಮಂದಿ ವಿರೋಧಿಸಿದರು. ಈ ಶಾಸನವು ವೇಪ್ ಜಾಹೀರಾತನ್ನ ನಿಷೇಧಿಸುವುದು, ವಿತರಣಾ ಯಂತ್ರಗಳಲ್ಲಿನ ವೇಪ್ಗಳ ಮಾರಾಟವನ್ನ ನಿರ್ಬಂಧಿಸುವುದು ಮತ್ತು ಮಕ್ಕಳು ಮತ್ತು ಯುವಜನರನ್ನ ಆಕರ್ಷಿಸಲು ವಿನ್ಯಾಸಗೊಳಿಸಲಾದ ಬಬಲ್ ಗಮ್ ಮತ್ತು ಹತ್ತಿ ಕ್ಯಾಂಡಿಯಂತಹ ಪ್ಯಾಕೇಜಿಂಗ್ ಮತ್ತು ಸುವಾಸನೆಗಳನ್ನ ಮಿತಿಗೊಳಿಸುವ ಗುರಿಯನ್ನ ಹೊಂದಿದೆ. ವೇಪ್ ಮಾಡುವ ಮತ್ತು ಧೂಮಪಾನ ಮಾಡುವ ಮಕ್ಕಳ ಸಂಖ್ಯೆ ಅಪಾಯಕಾರಿ ಪ್ರಮಾಣದಲ್ಲಿ ಬೆಳೆಯುತ್ತಿದೆ ಮತ್ತು ತುರ್ತು ಹಸ್ತಕ್ಷೇಪವಿಲ್ಲದಿದ್ದರೆ ನಾವು ದೀರ್ಘಾವಧಿಯ ವ್ಯಸನವನ್ನ ಹೊಂದಿರುವ ಮಕ್ಕಳ ಪೀಳಿಗೆಯನ್ನ ಸೃಷ್ಟಿಸುವ ಅಪಾಯವನ್ನ ಎದುರಿಸುತ್ತಿದ್ದೇವೆ ಎಂದು ಲೇಬರ್ ಪಕ್ಷದ ಆರೋಗ್ಯ ಕಾರ್ಯದರ್ಶಿ ವೇಸ್ ಸ್ಟ್ರೀಟಿಂಗ್ ಹೇಳಿದ್ರು. ಈ ನಿರ್ಣಯ ಭಾರತ ಸೇರಿ ಇತರ ದೇಶಗಳಿಗೂ ಮಾದರಿಯಾದರೆ ಆಶ್ಚರ್ಯವಿಲ್ಲ.